ಓಹೋ, ಸ್ಕೂಲ್ ಬಂದ್ಬಿಡ್ತು. ಹಾಯ್ ಸ್ನೇಹಿತರೆ, ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೇನೆ. ಹೊಸ ಟೀಚರ್ ಬಂದಿದಾರಂತೆ, ತುಂಬಾ ಒಳ್ಳೆಯವರಂತೆ. ಅವರಿವತ್ತು ನಮಗೆ ಏನ್ ಹೇಳ್ಕೊಡ್ತಾರೆ ಅಂತ ನೋಡೋಣ ಬನ್ನಿ. May I coming sir?
ಬಾ. ಏನ್ ನಿನ್ ಹೆಸರು?
ಗಾರ್ಗಿ ಅಂತ.
ಬಾ ಕೂತ್ಕೋ.
ಹಾ.
ಇವತ್ತು ನಿಂಗೆ DVG ಅವರು ಬರೆದಿರುವ ಒಂದು ಕಗ್ಗವನ್ನು ಪರಿಚಯಿಸಿಕೊಡ್ತೇನೆ.
ಹಾ.
ಯಾವುದು ಹೇಳು? ಬುಕ್ ನೋಡು, ಶ್ಯಾಮ ಸುಂದರನವನೆ ಎಂಬ ಕಗ್ಗ.
ಓ.
ಪುಟ ಸಂಖ್ಯೆ 26.
26? ನಾನೇನೋ ಎಲ್ಲಿಗೋ ಬಂದ್ಬಿಟ್ಟೆ. 26
ಸಿಕ್ತು.
ಹಾ, ಸಿಕ್ತು.
ಶ್ಯಾಮ ಸುಂದರನವನೆ ಎಂಬ ಕಗ್ಗ. ಹೇಳಿಕೊಡ್ಲಾ?
ಹೇಳಿಕೊಡ್ತೀರಾ?
ಶ್ಯಾಮ
ಶ್ಯಾಮ ಸುಂದರನು ಅವನೇ
ಸುಂದರನು ಅವನೇ ಚಕ್ರಿ ನರಹರಿಯಂತೆ
ಚಕ್ರಿ ನರಹರಿಯಂತೆ
ಸೋಮಶೇಖರನೇ
ಸೋಮಶೇಖರನೇ
ಭೈರವ ರುದ್ರನಂತೆ
ಭೈರವ ರುದ್ರನಂತೆ
ಹೈಮವತಿ
ಹೈಮವತಿ ಶಿವೆ ತಾನೆ
ಶಿವೆ ತಾನೆ ಕಾಳಿ ಚಂಡಿಕೆಯಂತೆ
ಕಾಳಿ ಚಂಡಿಕೆಯಂತೆ
ಪ್ರೇಮ ಘೋರಗಳು
ಪ್ರೇಮ ಘೋರಗಳು ಒಂದೇ ಮಂಕುತಿಮ್ಮ.
ಒಂದೇ ಮಂಕುತಿಮ್ಮ. ಎಷ್ಟು ಚೆನ್ನಾಗಿದೆ ಅಲ್ವಾ?
ಹಾ, ತುಂಬಾ ಚೆನ್ನಾಗಿದೆ.
ಇನ್ನೊಂದು ಬಾರಿ ಹೇಳಿಕೊಡ್ತೇನೆ.
ಹಾ.
ಶ್ಯಾಮ ಸುಂದರನವನೆ
ಶ್ಯಾಮ ಸುಂದರನವನೆ
ಚಕ್ರಿ ನರಹರಿಯಂತೆ
ಚಕ್ರಿ ನರಹರಿಯಂತೆ
ಸೋಮಶೇಖರನೆ ಭೈರವ ರುದ್ರನಂತೆ
ಸೋಮಶೇಖರನೆ ಭೈರವ ರುದ್ರನಂತೆ
ಹೈಮವತಿ ಶಿವೆ ತಾನೆ ಕಾಳಿ ಚಂಡಿಕೆಯಂತೆ
ಹೈಮವತಿ ಶಿವೆ ತಾನೆ ಕಾಳಿ ಚಂಡಿಕೆಯಂತೆ
ಪ್ರೇಮ ಘೋರಗಳೊಂದೇ ಮಂಕುತಿಮ್ಮ.
ಪ್ರೇಮ ಘೋರಗಳೊಂದೇ ಮಂಕುತಿಮ್ಮ.
ಈಗ ರಾಗದಲ್ಲಿ ಹೇಳಿಕೊಡ್ತೇನೆ.
ಹಾ ಹಾ.
ಶ್ಯಾಮ ಸುಂದರನವನೆ ಚಕ್ರಿ ನರಹರಿಯಂತೆ
ಶ್ಯಾಮ ಸುಂದರನವನೆ ಚಕ್ರಿ ನರಹರಿಯಂತೆ
ಸೋಮಶೇಖರನೆ ಭೈರವ ರುದ್ರನಂತೆ
ಸೋಮಶೇಖರನೆ ಭೈರವ ರುದ್ರನಂತೆ
ಹೈಮವತಿ ಶಿವೆ ತಾನೆ ಕಾಳಿ ಚಂಡಿಕೆಯಂತೆ
ಹೈಮವತಿ ಶಿವೆ ತಾನೆ ಕಾಳಿ ಚಂಡಿಕೆಯಂತೆ
ಪ್ರೇಮ ಘೋರಗಳೊಂದೇ ಮಂಕುತಿಮ್ಮ ಮಂಕುತಿಮ್ಮ.
ಪ್ರೇಮ ಘೋರಗಳೊಂದೇ ಮಂಕುತಿಮ್ಮ.
ಮಂಕುತಿಮ್ಮ.
ಈಗ ಇಬ್ರು ಒಟ್ಟಿಗೆ ಹೇಳೋಣ.
ಹಾ.
ಶ್ಯಾಮ
ಸುಂದರನವನೆ ಚಕ್ರಿ ನರಹರಿಯಂತೆ, ಸೋಮಶೇಖರನೆ ಭೈರವ ರುದ್ರನಂತೆ, ಹೈಮವತಿ ಶಿವೆ ತಾನೆ ಕಾಳಿ ಚಂಡಿಕೆಯಂತೆ, ಪ್ರೇಮ ಘೋರಗಳೊಂದೇ ಮಂಕುತಿಮ್ಮ ಮಂಕುತಿಮ್ಮ.
ಕಗ್ಗ ಕಲ್ತ್ಕೊಂಡ್ಯಾ?
ಕಲ್ತ್ಕೊಂಡಿದೀನಿ.
ಒಂದ್ಸತಿ?
ನಾನೊಂದ್ಸಲ ಹೇಳ?
ಹೇಳು.
ಶ್ಯಾಮ ಸುಂದರನವನೆ ಚಕ್ರಿ ನರಹರಿಯಂತೆ, ಸೋಮಶೇಖರನೆ ಭೈರವ ರುದ್ರನಂತೆ, ಹೈಮವತಿ ಶಿವೆ ತಾನೆ ಕಾಳಿ ಚಂಡಿಕೆಯಂತೆ, ಪ್ರೇಮ ಘೋರಗಳೊಂದೇ ಮಂಕುತಿಮ್ಮ ಮಂಕುತಿಮ್ಮ.
ಗುಡ್ ಗಾರ್ಗಿ, ನೀನು ಕಲ್ತ್ಕೊಂಡಿದ್ಯಾ, ಹಾಗಾಗಿ ನೀನ್ ಆಟ ಆಡಕ್ ಹೋಗು.
ಯೇ! ನಾಳೆ ಇದನ್ನ ಬರ್ಕೊಂಡ್ ಬರ್ಬೇಕಾ?
ಇದ್ರ ನೋಟ್ಸ್ ಬರ್ಕೊಂಬಾ.
ಬನ್ನಿ ಸ್ನೇಹಿತರೆ, ಆಟ ಆಡೋಣ.